ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮಗೆಲ್ರಿಗೂ ಗೊತ್ತು, ನೀವೆಲ್ಲ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀರಾ. ಕಾಂತಾರ Prequel ಒನ್ ಯಾವಾಗ ಬರುತ್ತೆ, ಏನಿರುತ್ತೆ ಕಾಂತಾರದಲ್ಲಿ, ಯಾರ್ಯಾರು ಇರ್ತಾರೆ ಕ್ಯಾಸ್ಟ್ ಬಗ್ಗೆ ಅಂತ. ಆ್ಯಕ್ಚುಲಿ ನಾನು ರುಕ್ಮಿಣಿ ವಸಂತ್ ಅವರ ಒಂದು ರೋಲನ್ನು ಯಾವಾಗ ರಿವೀಲ್ ಮಾಡಿದ್ರು ಆವಾಗ ವೆಯ್ಟ್ ಮಾಡ್ತಿದ್ದೆ. ನೆಕ್ಸ್ಟ್ ಸಸ್ಪೆನ್ಸನ್ನು ನಾನೇ ರಿವೀಲ್ ಮಾಡ್ತೀನಿ ಅಂತಂದ್ಬಿಟ್ಟು, ಯಾಕಂದರೆ ನಂಗೆ ಸ್ವಲ್ಪ ಮುಂಚಿತವಾಗಿ ಗೊತ್ತಿತ್ತು. ಬಟ್ ಕೆಲವು ಕಂಡೀಷನ್ಸ್ ಇರೋದ್ರಿಂದ ನಾನು ಮಾಡೋಕ್ಕೆ ಹೋಗಿಲ್ಲ. But I am happy, finally Gulshan Devaiah ಅವರು ಒಂದು ಆ್ಯಂಟೋಗನಿಸ್ಟ್ ಕುಲಶೇಖರ ಅನ್ನುವಂಥ ಪಾತ್ರವನ್ನು ಗುಲ್ಶಾನ್ ದೇವಯ್ಯ ಪ್ಲೇ ಮಾಡ್ತಿದ್ದಾರೆ. ಗುಲ್ಶಾನ್ ದೇವಯ್ಯ ಒಂದು one of the known actors actually. ಇವು ಸಿನಿಮಾಗಳನ್ನು ಹಿಂದೆ ಮಾಡಿದರು, ಈಗ ಮುಂಬೈಯಲ್ಲಿ ಸೆಟ್ಲ್ ಆಗಿದ್ದಾರೆ. ಮುಂಬೈಯಲ್ಲಿ ಕೆಲವು ವೆಬ್ ಸೀರೀಸು ಅದು ಇದು ಎಲ್ಲ ಮಾಡ್ತಿದ್ದಾರೆ. ಬಟ್ ಒಬ್ಬ ಅತ್ಯುತ್ತಮವಾದಂಥ ನಟ, ಆ್ಯಂಟೋಗನಿಸ್ಟ್ ಪಾತ್ರ ಗುಲ್ಶಾನ್ ದೇವಯ್ಯ ಅವ್ರದ್ದು. ನಾನು ಆ್ಯಕ್ಚುಲಿ ಅವರಿಗೆ ಇದ್ರ ಬಗ್ಗೆ ಕ್ಲೂಲೆಸ್ ಆಗಿ ಒಂದು ಸತಿ ಮಾತಾಡ್ಸಿದ್ದೆ ಸಹ ಮಾಮೇಲಿ. ಅವ್ರು ಏನು ಹೇಳ್ತಾರೆ ಬನ್ನಿ ನೋಡ್ಕೊಬರೋಣ.
Kundapura, I could not recognize you, bro.
Uh, yeah, well, you did.
Yeah, yeah. I did not suddenly recognize.
Okay. I was, vi- uh, yeah, I was visiting my friend.
You are visiting a friend, I know that. We are.
And another friend, a new friend of mine had a movie also that released at uh, the same time.
That's Laughing Buddha.
That's Laughing Buddha. So I had come to sort of uh, hang out with friends.
Yeah. Support him.
And then uh, coincidentally, the movie was also going there. So I, I came there. You came to watch, no?
Yeah, I did come to watch, and that's why I did not realize. Now I'm happy. I met some great actor from the Bollywood industry. So tell me, ಸಖತ್ತ ಕನ್ನಡನೂ ಮಾತಾಡ್ತೀರಾ ಅಂತ.
ಇಲ್ಲ, ನಾನು ಹುಟ್ಟಿದ ಬೆಳೆದು ಎಲ್ಲ ಕರ್ನಾಟಕದಲ್ಲಿ ಅಲ್ವಾ, ನಾನು ಬೆಂಗಳೂರು ಹುಡುಗ.
ಸೊ ನೀವು ನಮ್ ತರನೇ ಬೆಂಗಳೂರು ಹುಡುಗ, ಕನ್ನಡಿಗರು. ಸೊ ಈಗ ನಿಮ್ಮನ್ನ ಯಾವಾಗ ನಾವು ಮತ್ತೆ ಕನ್ನಡದಲ್ಲಿ ನೋಡ್ಬೋದು? ಯಾವ
ಮತ್ತೆ ಅಂದ್ರೆ ನಾನು ಕನ್ನಡದಲ್ಲಿ ಏನ್ ಮಾಡೇ ಇಲ್ವಲ್ಲ.
ಹಾ.
ನಾನು ಸಣ್ಣ ವಯಸ್ಸಿಂದ ನನಗೆ ಹಿ- ಹಿಂದಿ ಚ- ಚಲನಚಿತ್ರದ ಬಗ್ಗೆ ಒಂಥರ ಏನೋ ಒಂದು ಕನಸು, ಆ, ಒಲವು, ಕನಸು, ಪ್ರೀತಿ, ಪ್ರೇಮ ಅದೆಲ್ಲ ಇತ್ತು.
ಒಲವು. ಹಾ.
ಸೊ ನನಗೆ ಅದೇ ಏನೋ, ಬಟ್ ನಾನು ಇವಾಗ ಇಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದೀನಿ.
ಹಾ.
But never say never, I don't know, but like ಹಾಗೇನು ಹಾಗೇನು ಹುಡ್ಕೊಂಡು ಹೋಗೋದಿಲ್ಲ ನಾನು.
so ಈಗ ಕನ್ನಡದಲ್ಲಿ ಬಂದ್ರೆ ಹುಡ್ಕೊಂಡು, ಅದೇ ಹುಡ್ಕೊಂಡ್ ಬರ್ಬೇಕು.
ಏನಾದ್ರೂ ಇಲ್ಲ, ನನ್ಗೆ ಒಳಗಿಂದ ಏನಾದ್ರು ಏನಾದ್ರು ಒಂದು ಇಲ್ಲ ಆಫರ್ ಬರ್ತದೆ, ಕೆಲವೊಂದ್ ಜನ ಹೇಳಿದ್ದಾರೆ.
ಹಾ. ಹಾ.
ಬಟ್ I ಸಮಯ ಸಂದರ್ಭ ಅದೊಂದು ಕೂಡಿ ಬರ್ಲಿಲ್ಲ.
ನಂಗೆ ನಿಜವಾಗ್ಲೂ ಆಸ್ಪಿರೇಷನ್ ಇದೆ, ಮಾಡಿದ್ರೆ ರಕ್ಷಿತ್ ಶೆಟ್ಟರ್ ಪ್ರೊಡಕ್ಷನ್ ಅಲ್ಲಿ ಮಾಡ್ಬೇಕು, ಆತರ ಒ- ಒಂದಿಷ್ಟು ಜನರು ಮೈಂಡ್ ಅಲ್ಲಿ ಇರುತ್ತೆ ನಂಗೆ. ಆತರ ನಿಮ್ಗೆ ಯಾರಾದ್ರೂ
ಅದು ನಾವು ಬಂದಾಗ ನೋಡಿದಿರ, ಯಾರು ನನ್ನ ಫ್ರೆಂಡ್ಸ್ ಅಂತ ಗೊತ್ತಲ್ಲ ನಿಮ್ಗೆ, ಗೊತ್ತುಂಟಲ್ಲ?
ಹಾ.
ಹಾ, ಸೊ ಅವ್ರೇನಾದ್ರು ಅವ್ರೇನಾದ್ರು ಮಾಡಿದ್ರೆ ನೋಡೋಣ, ಮಾಡೋಣ.
ನಂಗು ಅವ್ರೇನಾದ್ರೂ ಮಾಡಿದ್ರೆ ನೋಡುವ. ಓ, that is amazing.